Hi friends, welcome to Jyoti S Sony Kannada ವ್ಲಾಗ್ಸ್ಗೆ ಎಲ್ರಿಗೂ ಸುಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಾವು ಚೆನ್ನಾಗಿದ್ದೀವಿ. ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನೀವು ಲೈಕ್ ಕೊಡೋದ್ರಿಂದ ನಮಗೆ ಇನ್ನಷ್ಟು ವೀಡಿಯೋಗಳನ್ನ ಮಾಡೋಕ್ಕೆ ಉತ್ತೇಜನ ಸಿಕ್ಕಂಗಾಗುತ್ತೆ. ನಾನು ಈ ವಿಡಿಯೋನ ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾಯಿದ್ದೀನಿ. ದಸರಾ ಟೈಮಲ್ಲಿ ಒಂಬತ್ತು ದಿನ ತಾಯಿಗೆ ಯಾವ ಥರ ಅಲಂಕಾರ ಮಾಡಿರ್ತಾರೆ ಮತ್ತು ಏನಂತ ಕರೀತಾರೆ ಅಂತ ನಾನು ಈ ವಿಡಿಯೋದಲ್ಲಿ, ಮತ್ತು ಹೇಗೆಲ್ಲ ಹಬ್ಬ ಮಾಡಿದ್ವಿ, ಯಾರೆಲ್ಲ ಮೀಟ್ ಆದ್ವಿ ಅಂತ ಹೇಳ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ, ಎಲ್ಲರೂ ವಿಡಿಯೋನ ಫುಲ್ ನೋಡಿ. ನವರಾತ್ರಿಯ ಸಮಯದಲ್ಲಿ ದುರ್ಗಾದೇವಿಯನ್ನು ಒಂಬತ್ತು ಅವತಾರದಲ್ಲಿ ಪೂಜಿಸಲಾಗುತ್ತದೆ. ದುರ್ಗಾ ಮಾತೆಯ ನವರಾತ್ರಿಯ ಒಂಬತ್ತು ಅವತಾರಗಳು ಯಾವ್ಯಾವೆಂದರೆ ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕುಷ್ಮಾಂಡು, ಸ್ಕಂದಮಾತಾ, ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿ ಮತ್ತು ಸಿದ್ಧರಾತ್ರಿ. ಈ ಥರ ಒಂಬತ್ತು ಹೆಸರುಗಳಿಂದ ಕರೆಯಲ್ಪಡುವ ಈ ದೇವಿಯನ್ನು ಒಂಬತ್ತು ದಿನ ಒಂಬತ್ತು ಅವತಾರವಾಗಿ ಪೂಜಿಸಲಾಗುತ್ತದೆ ಫ್ರೆಂಡ್. ಫ್ರೆಂಡ್ಸ್, ಎಲ್ಲ ಊರುಗಳಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರುತ್ತಾರೆ. ದಸರಾ ಟೈಮಲ್ಲಿ ಈ ದೇವಿಯನ್ನು ನೋಡೋದೇ ಒಂದು ಚಂದ. ಅದರಲ್ಲೂ ನಮ್ಮೂರಲ್ಲಂತೂ ಇನ್ನೂ ಚೆನ್ನಾಗಿ ಮಾಡ್ತಾರೆ ಅಂತಲೇ ಹೇಳ್ಬೋದು. ಪ್ರತಿಯೊಂದು ದಿನವೂ ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರೆ, ವಿವಿಧವಾಗಿ ಅಲಂಕಾರ ಮಾಡಿರ್ತಾರೆ. ಮತ್ತು ಕೊಲ್ಲಾಪುರ ಮಹಾಲಕ್ಷ್ಮಿ ಕೊನೆ ದಿನ ತುಳಜಾಪುರ ಅಂಬಾಭವಾನಿಯಾಗಿ ಮಾಡಿರ್ತಾರೆ. ನೋಡೋಕ್ಕೆ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಬನ್ನಿ ಗಿಡದ ಪೂಜೆಯನ್ನು ಮತ್ತು ಅದರ ವಿಶೇಷತೆ ಏನು ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ತುಂಬ ವಿವರವಾಗಿ ಹೇಳಿದ್ದೇನೆ. ಎಲ್ಲರೂ ಆ ವಿಡಿಯೋನ ನೋಡ್ಕೊಂಡು ಬನ್ನಿ ಪ್ಲೀಸ್. ನೋಡಿ, ಇವತ್ತು ನನ್ನ ಮಗಳು ಡ್ಯಾನ್ಸ್ ಇತ್ತು. ದಿನ ಒಂದೊಂದು ಥರ ಪ್ರೋಗ್ರಾಮ್ ಇರುತ್ತೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಇವತ್ತು ಡ್ಯಾನ್ಸ್ ಮಾಡ್ತಾಯಿದ್ಲು. ಯಾವ ಡ್ಯಾನ್ಸ್ ಅಂತ ಗೆಸ್ ಮಾಡಿ. ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ಲು. ಸಾಂಗ್ ಹಾಕೋಣ ಅಂದರೆ ಸಾಂಗ್ ಹಾಕಿದರೆ ಕಾಪಿರೈಟ್ ಬರುತ್ತೆ ಅಂತ ಹಾಕಿರಲಿಲ್ಲ. ಎಲ್ಲರೂ ತುಂಬ ಇಷ್ಟಪಟ್ಟರು. ಅವಳಿಗೆ ಡ್ಯಾನ್ಸ್ ಅಂದರೆ ತುಂಬಾ ಖುಷಿ. ಫ್ರೆಂಡ್ಸ್, ಅವಳು ಯಾವುದೇ ರೀತಿ ಡ್ಯಾನ್ಸ್ ಕ್ಲಾಸ್ಗೂ ಹೋಗಿಲ್ಲ ಮತ್ತು ಡ್ಯಾನ್ಸು ಕೂಡ ಪ್ರಾಕ್ಟೀಸ್ ಮಾಡಿರಲಿಲ್ಲ. ಇನ್ನೇನು ಒಂದೇ ದಿನದಲ್ಲಿ ಎಲ್ಲ ಅವರು ಮಾತಾಡಿಕೊಂಡು ರೆಡಿಯಾಗಿದ್ದಾರೆ. ಬಟ್ ಮಕ್ಕಳು ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ತುಂಬಾ ಚೆನ್ನಾಗಿ ಮಾಡಿದ್ರು. ಯಾಕಂದರೆ ಎಷ್ಟೋ ಜನನ ಕಲಿತು ಪ್ರಾಕ್ಟೀಸ್ ಮಾಡಿ ಮಾಡೋಕ್ಕಾಗಲ್ಲ ಸ್ಟೇಜ್ ಮೇಲೆ. ಇವರು ಅವಾಗಿಂದ ಅವಾಗೇ ರೆಡಿಯಾಗಿ ಮಾಡಿದ್ದಾರೆ ಅಂದರೆ ತುಂಬಾ ಗ್ರೇಟ್ ಇವರು.
ನನ್ನ ಮಗಳಿಗೆ ಯಾವುದೇ ಏನೇ ಇರಲಿ ಪಾರ್ಟಿಸಿಪೇಟ್ ಮಾಡೋದು ಅಂದರೆ ತುಂಬಾ ಖುಷಿ. ಅವಳು ಪ್ರೈಸ್ ಬರಲಿ ಬರದೇ ಇರಲಿ ಒಟ್ನಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾಳೆ. ನೋಡಿ, ಎಲ್ಲ ಆದಮೇಲೆ ದೇವಿ ಹತ್ರ ಬಂದು ಫೋಟೋ ತೆಗೆಸ್ಕೊಂಡ್ಲು ಅವಳು. ಚಿಕ್ಕ ಮಕ್ಕಳು ಎಲ್ಲರಿಗೂ ದೇವಿ ಅವತಾರ ಮಾಡ್ತಾರೆ. ನಾನು ಹೇಳಿದ್ನಲ್ವ ದಿನ ಒಂದೊಂದು ಥರ ಫಂಕ್ಷನ್ ಅಂತ. ಹಾಗೆ ದಿನ ಒಂಥರ ಅಂದರೆ ಫಸ್ಟ್ ಡೇ ಡ್ಯಾನ್ಸ್ ಇರುತ್ತೆ, ನೆಕ್ಸ್ಟ್ ಡೇ ದೇವಿ ಅವತಾರ ಮಾಡಿದರು. ನನ್ನ ಮಗಳು ಕೂಡ ದೇವಿಯಾಗಿದ್ಲು. ತುಂಬ ಮಕ್ಕಳು ಕ್ಯೂಟಾಗಿ ಕಾಣ್ತಾಯಿದ್ರು. ಎಲ್ಲ ಮಕ್ಕಳು ನೋಡೋಕ್ಕೆ ಚೆನ್ನಾಗಿದ್ದರು. ದೇವಿ ಅವತಾರಲ್ಲಿ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣ್ತಾಯಿದ್ರು. ಈ ಒಂಬತ್ತು ದೇವಿಯ ಒಂಬತ್ತು ಅವತಾರವನ್ನು ಪ್ರಜಾಪಿತ ಬ್ರಹ್ಮಕುಮಾರಿಯ ಈಶ್ವರಿ ವಿಶ್ವವಿದ್ಯಾಲಯದಿಂದ ಏರ್ಪಡಿಸಲಾಗಿತ್ತು. ಫ್ರೆಂಡ್ಸ್, ನನ್ನ ಮಗಳಿಗೆ ಕೋಪ ಬಂದುಬಿಟ್ಟಿತ್ತು, ಯಾಕಂದರೆ ನಾನು ಹೋಗಿರಲಿಲ್ಲ ರೆಡಿ ಮಾಡೋಕ್ಕೆ. ಬಟ್ ಅವ್ರು ಹೇಳಿದರು ಎಲ್ಲ ನಾವೇ ರೆಡಿ ಮಾಡ್ತೀವಿ ಅಂತ. ಬಟ್ ಕೊನೆ ಟೈಮಲ್ಲಿ ಪಾಪ ಅವ್ರಿಗೂ ಟೈಮ್ ಸಾಕಾಗಲಿಲ್ಲ, ಎಲ್ಲ ಮಕ್ಕಳಿಗೂ ರೆಡಿ ಮಾಡಬೇಕಲ್ವ, ಅದಕ್ಕೆ ಮುಖ ಅಪ್ಪ ಅಂತ ಮಾಡಿದಾಳೆ. ನಾನು ಎಷ್ಟೇ ಸ್ಮೈಲ್ ಮಾಡು ಮಾಡು ಅಂದರೂ ಮಾಡ್ತಾ ಇರಲಿಲ್ಲ ಅವಳು. ಇನ್ನೇನು ನನ್ನ ಮಗನಿಗೊಂಥರ ನಾನು ಫೋಟೋ ತೆಗೆಸ್ಕೊಳ್ಳೋಣ ಬಾ ಅಮ್ಮ ಅಂತ, ಅದಕ್ಕೆ ನಾವಿಬ್ಬರು ಫೋಟೋ ತೆಗೆಸ್ಕೊಂಡ್ವಿ, ಅಮ್ಮ ಮಗ ಇಬ್ಬರು. ನೋಡಿ ನನ್ನ ಮಗಳು ಹೇಗೆ ಕಾಣ್ತಾ ಇದ್ದಾಳೆ. ಇವ್ರನ್ನೆಲ್ಲ ಇಲ್ಲಿ ಕೂಡಿಸಿ ತುಂಬ ಚೆನ್ನಾಗಿ ಹಾಡು ಹಾಡಿದ್ರು ಅವರೆಲ್ಲ. ತುಂಬಾ ಚೆನ್ನಾಗಿ ಬಂತು ಈ ಪ್ರೋಗ್ರಾಮು. ನೋಡಿ, ಚಿಕ್ಕ ಮಕ್ಕಳಿಗೆ ಈ ಅವತಾರದಲ್ಲಿ ನೋಡೋದೇ ಒಂದು ಚಂದ. ತುಂಬಾ ಚೆನ್ನಾಗಿ ಕಾಣ್ತಾಯಿದ್ರು ಎಲ್ಲರೂ. ನೋಡಿ ನನ್ನ ಮಗ ಹೆಂಗೆ ಹಾಡು ಹಾಡ್ತಿದ್ದಾನೆ.
ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಮತ್ತಾರು ರಾಹುಲ್ಲ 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 ರಾಹುಲ್ಲ. ಪಾದಲ್ ಪರಿಸ ಪೀಚೋನಿ ಸೆವೆನ್ ಕೋಪಾನಿ ಕೀಸೋ ಕೀಸೋ ಮೌಸಮ್ ಚಾ ತುಜವಾನಿ ಏ ಮುದ್ದು. Thank you.
ಇವಳು ಅಂಬಿಕಾ ಅಂತ ನನ್ನ ಚೈಲ್ಡ್ಹುಡ್ ಫ್ರೆಂಡು. ಅಂದರೆ ಪ್ರೈಮರಿ ಟು ಹೈಸ್ಕೂಲ್ವರೆಗೂ ನಾವು ಜೊತೆಗೆ ಓದಿರೋದು. ನನಗೆ ಹಳೆ ಫ್ರೆಂಡ್ಸ್ ಎಲ್ಲ ಸಿಕ್ಕಾಗ ತುಂಬ ಖುಷಿಯಾಗುತ್ತೆ. ದಸರಾ ಟೈಮಲ್ಲಿ ಎಲ್ಲರೂ ಬಂದಿರ್ತಾರೆ, ಎಲ್ಲರೂ ಸಿಗ್ತಾರೆ, ಖುಷಿಯಾಗುತ್ತೆ ಅಲ್ವಾ. ನೋಡಿ, ನನ್ನ ಮಗಳಿಗೆ ನಾನು ಈ ಥರ ಡ್ರೆಸ್ನ ಸ್ಟಿಚ್ ಮಾಡಿಸಿದ್ದೆ. ಒಂದೇ ಸೀರೆಯಲ್ಲಿ ಎರಡು ಬ್ಲೌಸ್ ಹಾಕೋ ಥರ ಮಾಡಿಸಿದ್ದೆ. ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು ಈ ಡ್ರೆಸ್ ಇವಳಿಗೆ. ನೀವು ಹೇಳಿ ಫ್ರೆಂಡ್ಸ್, ಹೇಗೆ ಕಾಣ್ತಾ ಇದೆ ಈ ಡ್ರೆಸ್ಸು? ಇನ್ನೊಂದು ಡ್ರೆಸ್ ಇದೆ, ನಾನು ಇನ್ನೊಂದು ವೀಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಮತ್ತು ನನ್ನ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು, ದೇವಸ್ಥಾನಕ್ಕೆ ಬಂದಿದ್ದರು. ಇವರು ಡಿಗ್ರಿ ಫ್ರೆಂಡ್ಸು. ತುಂಬಾ ಖುಷಿ ಆಯಿತು ಇವ್ರು ನೋಡಿ ನನಗಂತೂ. ತುಂಬ ದಿನಗಳ ನಂತರ ಸಿಕ್ಕಿದ್ರು ಅಲ್ವಾ.
ನೋಡ್ರಿ, ಇವರೆಲ್ಲ ನಮ್ ಡಿಗ್ರಿ ಫ್ರೆಂಡ್ಸ್.
ಒಂಥರ ಖುಷಿ ಆಗತೈತ್ ನಮಗೂ, ಯಾಕಂದ್ರೆ ಆಫ್ಟರ್ ಲಾಂಗ್ ಟೈಮ್ ಮೀಟ್ ಆಗಿವಿ ಎಲ್ರು. ಬಟ್ ಉತ್ತರ ಕರ್ನಾಟಕ ಭಾಷೆ ಒಳಗೆ ಮಾತಾಡತ್ತೀನಿ, ನಾವು ಉತ್ತರ ಕರ್ನಾಟಕದವ್ರಾಗಿದ್ವಲ್ಲ.
ಫ್ರೆಂಡ್ಸ್, ಇವರೆಲ್ಲರೂ ಸಿಕ್ಕಿರೋದು ನೋಡಿ ನನಗೆ ತುಂಬಾ ಖುಷಿ ಆಯಿತು, ಅವರು ಖುಷಿಪಟ್ಟರು. ನೋಡ್ರಿ, ನಾವು ದಸರಾ ಹಬ್ಬನ ಹೆಂಗೆ ಸೆಲೆಬ್ರೇಟ್ ಮಾಡ್ತೀವಿ. ಬನ್ನಿ ತೊಗೊಂಡು ಬಂಗಾರವಾಗಿರೋನು ಅಂತ ಎಲ್ಲರಿಗೂ ಬನ್ನಿ ಕೊಡ್ತೀವಿ. ಹಾಗೆ ನಮಗಿಂತ ದೊಡ್ಡವ್ರಿಗೆ ನಮಸ್ಕಾರ ಮಾಡ್ತೀವಿ. ನನ್ನ ಮಗ ಕೂಡ ನಾವು ಅಪ್ಪಗೆ ನಮಸ್ಕಾರ ಮಾಡ್ತಾ ಇದ್ದಾನೆ. ಅವನ ಫ್ರೆಂಡ್ಸ್ ಎಲ್ಲರಿಗೂ ಬನ್ನಿ ಕೊಟ್ಟು ಬಂಗಾರವಾಗಿರೋನು ಅಂತ ಹೇಳ್ತಾ ಇದ್ದಾನೆ. ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ರು, ತುಂಬ ಖುಷಿ ಆಯ್ತು ಅವರೆಲ್ಲ ನೋಡಿ. ನೇನು ನಾವು ರೆಡಿಯಾಗಿದ್ದೀವಿ, ದೇವಸ್ಥಾನಕ್ಕೆ ಹೋಗಬೇಕು.
ಆರೆ ಜನ ಹಾಗೆ ಮಾಡಬೇಕು.
ನೋಡಿ, ನಾನು ಈ ಥರ ರೆಡಿಯಾಗಿದ್ದೆ. ಇನ್ನೇನು ಅಪ್ಪ ಅಮ್ಮಂಗೆ ಬನ್ನಿ ಕೊಟ್ಟು ದೇವಸ್ಥಾನಕ್ಕೆ ಹೋಗಬೇಕಿತ್ತು, ಅದಕ್ಕೆ ಅವ್ರಿಗೆ ಬನ್ನಿ ಕೊಟ್ಟು ನಮಸ್ಕಾರ ಮಾಡಿದೆ. ಈ ಸತಿ ನಾನು ದಸರಾ ಹಬ್ಬನ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದೆ ಫ್ರೆಂಡ್ಸ್. ಯಾಕಂದರೆ ನೀವೇ ನೋಡಿದ್ದೀರ ನನ್ನ ಪ್ರತಿಯೊಂದು ವೀಡಿಯೋದಲ್ಲೂ ಯಾವ ರೀತಿ ಮಾಡಿದೆ ಅಂತ. ಬನ್ನಿ ಗಿಡದ ಪೂಜೆಲೂ ಅಷ್ಟೇ, ನಾನು ಬೆಳಗ್ಗೆ ಪೂಜೆ ಮಾಡಬೇಕಾದ್ರೆ ಯಾವ ರೀತಿ ಫೋಟೋ ತೆಗೆಸ್ಕೊಂಡೆ, ವೀಡಿಯೋ ಎಲ್ಲ ಅಪ್ಲೋಡ್ ಮಾಡಿದ್ದೀನಿ ಅಂತ ಆ ವೀಡಿಯೋದಲ್ಲಿದೆ. ಮತ್ತು ನನಗೆ ಅಶ್ವಿನಿ ಸಿಕ್ಕಲು, ಅಶ್ವಿನಿನ ಮೀಟ್ ಆದೆ, ತುಂಬ ಖುಷಿ ಆಯಿತು. ಎಲ್ಲರೂ ಸೇರಿ ದೇವಸ್ಥಾನ ಹತ್ರ ಫೋಟೋ ತೆಗೆಸ್ಕೊಂಡ್ವಿ. ನೋಡಿ ಹೇಗಿದೆ ಕಾಮೆಂಟ್ ಮಾಡಿ ನಮ್ಮೂರಿನ ದೇವಸ್ಥಾನ. ನೋಡಿ, ಈ ವಿಡಿಯೋ ನೋಡಿ ನಿಮಗೆ ತುಂಬ ಖುಷಿ ಆಯಿತು ಅಂದ್ಕೊತೀನಿ. ನನಗಂತೂ ತುಂಬ ಖುಷಿಯಾಗಿದೆ. ಪ್ಲೀಸ್ ಎಲ್ಲರೂ ಈ ವಿಡಿಯೋ ಇಷ್ಟ ಆಗಿದರೆ ಎಲ್ಲರೂ ಫ್ರೆಂಡ್ಸ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ತಪ್ಪದೆ ಕಾಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋಂದಿಗೆ ಬರ್ತೀನಿ. Take care, bye.